ಈ ಒಂದು ಲೇಔಟ್ ಅಲ್ಲಿ ಯಾರೆಲ್ಲ ಸೈಟ್ ಪರ್ಚೇಸ್ ಮಾಡ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಡಿಸ್ಕೌಂಟ್ ಅನ್ನ ಆಫರ್ ಮಾಡ್ತಾ ಇದೀವಿ. ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಸೈಟ್ ಮಾರ್ಕಿಂಗ್ ಆಗಿದೆ. ನಮ್ಮ ಲೇಔಟ್ ಪಕ್ಕದಲ್ಲೇ ನಿಮಗೆ ರಿಂಗ್ ರೋಡ್ ಇರುತ್ತೆ. ನಾಲ್ಕು ಕಿಲೋಮೀಟರ್ ನಿಮಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ಅಲ್ಲಿ ಇದೆ. Up to eighty to eighty five percent ವರೆಗೂ ಲೋನ್ ಸಿಗುತ್ತೆ. ಈಗಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕೆಲವೇ ದಿನಗಳಲ್ಲಿ ಒಳ್ಳೆ ರಿಟರ್ನ್ಸ್ ಗಳನ್ನ ಪಡ್ಕೊಳ್ಳೋದಂತೂ ಪಕ್ಕ. ವೀಕ್ಷಕರೇ, ಬೆಳೀತಾ ಇರೋ ಈ ನಮ್ಮ ಬ್ರ್ಯಾಂಡ್ ಗ್ರೇಟರ್ ಬೆಂಗಳೂರಿನಲ್ಲಿ ಭೂಮಿಯ ಬೆಲೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಹೀಗಾಗಿ ಜನಸಾಮಾನ್ಯರು ಯಾರು ಕೂಡ ಸೈಟ್ ತೊಗೊಳೋದಕ್ಕಾಗದೆ ತುಂಬಾನೇ ಕಷ್ಟಪಡ್ತಿದ್ದಾರೆ. ಆದರೆ ಯಾರು ಕೂಡ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ. ಈ ಒಂದು ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರೋ, ಈ ಒಂದು ಲೇಔಟಲ್ಲಿ ಯಾರೆಲ್ಲ ಸೈಟ್ ಪರ್ಚೇಸ್ ಮಾಡ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಡಿಸ್ಕೌಂಟನ್ನು ಆಫರ್ ಮಾಡ್ತಾ ಇದ್ದೀವಿ. ಇಷ್ಟೇ ಅಲ್ಲ, ರಿಜಿಸ್ಟ್ರೇಷನ್ ಫ್ರೀ ಇರೋ ಮತ್ತೊಂದು ಲೇಔಟ್ ಅನ್ನು ಕೂಡ ನಾನು ನಿಮಗೆ ಪರಿಚಯವನ್ನ ಮಾಡ್ಕೊಡ್ತೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ. ವೀಕ್ಷಕರೇ, ಎಸ್ ಆರ್ ವಿ ವೆಂಚರ್ಸ್ ಅಂತ ಹೇಳಿ ಇವರು ಸಾಕಷ್ಟು ವರ್ಷಗಳಿಂದ ಹಲವಾರು ಪ್ರಾಜೆಕ್ಟ್ಗಳನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ವಿಶೇಷವಾಗಿ ನೆಲಮಂಗ್ಲಾದಲ್ಲಿ ಎರಡು ಪ್ರಾಜೆಕ್ಟು, ಮೈಸೂರು ರೋಡಲ್ಲಿ ಎರಡು ಪ್ರಾಜೆಕ್ಟು, ಹೆಚ್ಚು ಅಂತಂದ್ರೆ ಯಲಹಂಕದಲ್ಲಿ ಹತ್ತಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ವೀಕ್ಷಕರೇ, ನಾನು ಆಗ್ಲೇ ತಿಳಿಸ್ಕೊಟ್ಟೆ ಒಂದು ಲಕ್ಷ ರೂಪಾಯಿ ಡಿಸ್ಕೌಂಟ್ ಇರೋ ಲೇಔಟು ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಇದೇ ಒಂದು ಲೇಔಟು. ಇನ್ನು ಈ ಒಂದು ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ twenty four bar seven water supply ಇರುತ್ತೆ, ಎಲೆಕ್ಟ್ರಿಕ್ ಸಪ್ಲೈ ಇರುತ್ತೆ, thirty feet C C road ಇರುತ್ತೆ, ಮತ್ತೆ ಅಂಡರ್ ಗ್ರೌಂಡ್ ಡ್ರೈನೇಜ್ ಫೆಸಿಲಿಟಿ ಇರುತ್ತೆ. ನಿಮಗೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇರುತ್ತೆ, ಎರಡೆರಡು ಪಾರ್ಕ್ಗಳನ್ನ ಕೊಡ್ತಾ ಇದ್ದಾರೆ, ಎಸ್ ಟಿ ಪಿ ಇರುತ್ತೆ. ಮುಖ್ಯವಾಗಿ ವಾಟರ್ ಟ್ಯಾಂಕ್ ಇರೋದ್ರಿಂದ ನಿಮಗೆ ನೀರಿನ ಸಮಸ್ಯೆ ಇರೋದೇ ಇಲ್ಲ. ಹಾಗೆ ನೀವು ನೋಡ್ಬೋದು, ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಸೈಟ್ ಮಾರ್ಕಿಂಗ್ ಆಗಿದೆ, ಮತ್ತೆ ಸೈಟ್ ನಂಬರಿಂಗ್ ಇದೆ, ಮತ್ತೆ ಹಾಗೆ ಮುಖ್ಯವಾಗಿ ಟ್ರೀ ಪ್ಲಾಂಟೇಶನ್ ಮತ್ತೆ ಅವೆನ್ಯೂ ಸ್ಟ್ರೀಟ್ ಲೈಟ್ಸ್ ಕೂಡ ಇರುತ್ತೆ. ಇನ್ನು ನಮ್ಮ ಲೇಔಟ್ನ ಸುತ್ತಮುತ್ತ ಏನೆಲ್ಲ ಡೆವಲಪ್ಮೆಂಟ್ಸ್ ಇದೆ ಅಂತ ನೋಡ್ತಾ ಹೋದಾಗ ನಮ್ಮ ಲೇಔಟ್ ಪಕ್ಕದಲ್ಲೇ ನಿಮಗೆ ರಿಂಗ್ ರೋಡ್ ಇರುತ್ತೆ, ಹಾಗೆ ಹತ್ರದಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಕೂಡ ಇರುತ್ತೆ. ಮತ್ತೆ ಡಾಕ್ಟರ್ ಶಿವರಾಮ ಕಾರಂತ ಲೇಔಟು ಬಿ ಡಿ ಅವರು ಡೆವಲಪ್ಮೆಂಟ್ ಮಾಡಿರುವಂಥ ಲೇಔಟು ಕೇವಲ ಎರಡು ಕಿಲೋಮೀಟರ್ ಇದೆ. ವೀಕ್ಷಕರೇ, ಇನ್ನು ಕೇವಲ ಒಂದೂವರೆ ಕಿಲೋಮೀಟರ್ ನಿಮಗೆ International Centre for Theoretical Science ಎನ್ನುವಂಥ ಇನ್ಸ್ಟಿಟ್ಯೂಷನ್ ಇದೆ. ಮೂರು ಕಿಲೋಮೀಟರ್ ನಿಮಗೆ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಇದೆ. ನಾಲ್ಕು ಕಿಲೋಮೀಟರ್ ನಿಮಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ಇದೆ. ಹಾಗೆ ಯಲಹಂಕ ಆರ್ ಟಿ ಆಫೀಸ್ ಕೂಡ ಬರುತ್ತೆ. ಕೇವಲ ಆರೂವರೆ ಕಿಲೋಮೀಟರ್ ನಿಮಗೆ ಅಟಲ್ ಬಿಹಾರಿ ವಾಜಪೇಯಿ ಪಾರ್ಕ್ ಅಂದ್ರೆ ಮಿನಿ ಲಾಲ್ಬಾಗ್ ಕೂಡ ಇರುತ್ತೆ. ಇನ್ನು ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ ನಮ್ಮ ಲೇಔಟ್ ಪಕ್ಕದಲ್ಲೇ ನಿಮಗೆ B M T C bus stop ಇದೆ, ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಇದೆ. ಮುಖ್ಯವಾಗಿ ನಿಮಗೆ ನೆಲಮಂಗ್ಲ ಆಗಿರ್ಬೋದು, ಮಾದಾವರ ಮೆಟ್ರೋ ಸ್ಟೇಷನ್, ಯಲಹಂಕ, ರಾಜನಕುಂಟೆ ಇವೆಲ್ಲ ಏರಿಯಾಗಳಿಗೂ ಕೂಡ ನೀವು ಕೇವಲ ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ರೀಚ್ ಆಗ್ಬೋದು. ಇನ್ನು ಪ್ರೈಸಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಕೇವಲ ಹದಿನೆಂಟು ಲಕ್ಷದ ಅರವತ್ತು ಸಾವಿರ ರೂಪಾಯಿಂದ ಇಲ್ಲಿ ನಿಮಗೆ ಸೈಟ್ಗಳು ಶುರುವಾಗುತ್ತೆ. ಹಾಗೆ ವಿಶೇಷವಾಗಿ ಈ ಒಂದು ವಿಡಿಯೋವನ್ನು ಯಾರೆಲ್ಲ ನೋಡ್ಕೊಂಡು ಹೋಗಿ ತರ್ಟಿ ಫಾರ್ಟಿ ಸೈಟ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಡಿಸ್ಕೌಂಟ್ ಅಂತೂ ಇದ್ದೇ ಇರುತ್ತೆ. ವೀಕ್ಷಕರೇ, ನಾನು ಆಗಲೇ ಹೇಳಿದಾಗೆ ರಿಜಿಸ್ಟ್ರೇಷನ್ ಫ್ರೀ ಇರೋ ಮತ್ತೊಂದು ಲೇಔಟನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ಆ ಒಂದು ಲೇಔಟ್ ಬಂದ್ಬಿಟ್ಟು ನೆಲಮಂಗ್ಲೆಯಿಂದ ಕೇವಲ ಫೈವ್ ಮಿನಿಟ್ಸ್ ಡ್ರೈವಲ್ಲಿ ನಿಮಗೆ ಸಿಗುತ್ತೆ. B M R D A with RERA approved layout ಆಗಿರುತ್ತೆ. ನಿಮಗೆ party hall, swimming pool, club house ಈ ಥರ ಲಕ್ಸುರಿ ಅಮ್ಯುನಿಟೀಸ್ ಇರುವಂತಹ ಲೇಔಟ್ ಆಗಿರುತ್ತೆ. ನೀವು ಜಾಗ ತಗೊಂಡು ಮನೆ ಕಟ್ತೀರಾ ಅಂತ ಹೇಳಿದ್ರು ಅದಕ್ಕೂ ಕೂಡ ಲೋನ್ ಸಿಗುತ್ತೆ. ವೀಕ್ಷಕರೇ, ಇದಿಷ್ಟೇ ಅಲ್ಲ, ಯಲಹಂಕ ಟೌನ್ ಲಿಮಿಟ್ಸ್ ಅಲ್ಲೇ ನಿಮಗೆ ಏಳು ಪ್ರಾಜೆಕ್ಟ್ಗಳು ಬರುತ್ತೆ. B M R D A Baiyappa villa ಪ್ರಾಜೆಕ್ಟ್ಗಳಾಗಿರುತ್ತೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಸುತ್ತಮುತ್ತ ಅಂದ್ರೆ ಕೇವಲ ಐನೂರು ಮೀಟರಲ್ಲೇ ನಿಮಗೆ ಗೋದ್ರೇಜು, ಸತ್ವ, ಪೂರ್ವಾಂಕರ ಅಪಾರ್ಟ್ಮೆಂಟ್ಗಳು ಇದ್ದಾವೆ. ಹಾಗೆ ಮಣಿಪಾಲ್ ಯೂನಿವರ್ಸಿಟಿ, ನಿಟ್ಟೆ ಯೂನಿವರ್ಸಿಟಿ, ಮುಖ್ಯವಾಗಿ ದ್ರಾವಿಡ್ ಪಡುಕೋಣೆ ಸ್ಟೇಡಿಯಂ ಕೂಡ ಕೇವಲ ಒಂದು ಕಿಲೋಮೀಟರ್ನಲ್ಲೇ ಸಿಗುತ್ತೆ. ಈ ಒಂದು ಲೇಔಟಲ್ಲಿ ಸೈಟ್ನ ತಗೊಂಡ್ರೆ ಲೋನ್ ಏನಾದ್ರು ಸಿಗುತ್ತಾ ಅಂತ ನೋಡೋದಾದ್ರೆ ನಿಮಗೆ ಈ ಲೇಔಟ್ ಅಷ್ಟೇ ಅಲ್ಲ, ಎಸ್ ಆರ್ ವಿ ವೆಂಚರ್ಸ್ ಅವರು ಡೆವಲಪ್ಮೆಂಟ್ ಮಾಡ್ತಾ ಇರುವಂಥ ಯಾವುದೇ ಒಂದು ಲೇಔಟಲ್ಲಿ ನೀವು ಸೈಟ್ನ ತೊಗೊಂಡ್ರೆ up to eighty to eighty five ಪರ್ಸೆಂಟ್ವರೆಗೂ loan ಸಿಗುತ್ತೆ. ನೀವು ಚೂಸ್ ಮಾಡೋ ಎನಿ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೂ ಕೂಡ ಈಸಿಯಾಗಿ ಲೋನ್ ಆಗುತ್ತೆ. ವೀಕ್ಷಕರೇ, ಇನ್ನು ಬುಕ್ಕಿಂಗ್ ಪ್ರೋಸೆಸ್ ಬಗ್ಗೆ ಹೇಳೋದಾದ್ರೆ, ಮೊದಲು ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ. ಯಾವ್ದಾದ್ರು ಸೈಟ್ ಇಷ್ಟ ಆಯಿತು ಅಂತಂದರೆ ಬುಕ್ಕಿಂಗ್ ಅಮೌಂಟನ್ನು ಕೊಟ್ಟು ಸೈಟ್ನ ಬ್ಲಾಕ್ ಮಾಡ್ಕೊಂಡು ಬನ್ನಿ. ಲೀಗಲಿ ಚೆಕ್ ಮಾಡಿಸ್ಕೊಂಡು ಬಂದಾದ್ಮೇಲೆ ನಿಮಗೆ ಓಕೆ ಆದರೆ ನೆಕ್ಸ್ಟ್ ಪ್ರೋಸೆಸ್ಗೆ ಮೂವ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಎನಿ ಟೈಮ್ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.